Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ತುರುವೇಕೆರೆ ಹೋಗಿದ್ವಿ, ಗಣಿಯವ್ರದ್ದು ಹೋಟೆಲ್ ನೋಡ್ಕೊಂಬರೋಣ, ಹೋಟೆಲ್ ಓಪನ್ ಮಾಡ್ತಿದ್ದಾರೆ ಹೊಸದಾಗಿ, ಸೊ ಅದು ಪ್ಲೇಸ್ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಆನ್ the way ಹೋಗ್ತಾ ಮಲ್ಲಘಟ್ಟ ಮೇಲೆ ಹೋಗಿದ್ವಿ. ಸೊ ಅಲ್ಲಿ ಇಳಿದ್ಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ನೀರೆಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದ್ವಿ. ಸೊ ಆವಾಗ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ನೋಡ್ಬೋದು ನೀವು. ಸೊ ಇದಾದಮೇಲೆ tipturದು ಗಣೇಶ ಜಾತ್ರೆದು ವಿಡಿಯೋ ಬರುತ್ತೆ. ಸೊ ಇದೆಲ್ಲ ಒಂದೇ ವ್ಲಾಗಲ್ಲಿ ಹಾಕಿರ್ತೀನಿ ನಾನು. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ದೀನಿ, ಸ್ಯಾರಿ ಶಾಪಿಂಗು, ಅದು ಕೂಡ ತೋರಿಸ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಸೇರಿ ಒಂದೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ ನಾನು. ಸೊ ಇವತ್ತಿನ ವ್ಲಾಗು 1 ವೀಕ್ ವ್ಲಾಗ್ ಆಗಿರುತ್ತೆ. 1 ವೀಕಲ್ಲಿ ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ ನಾನು ನಿಮಗೆ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ.
ಬಿಡ್ತಾ ಇಲ್ಲ ಅಲ್ವಾ?
ಇವಾಗ ಏನಪ್ಪ ಅಂದರೆ ನೀರೆಲ್ಲ ಜಾಸ್ತಿ ಇರೋದ್ರಿಂದ ಸ್ವಿಮ್ಮಿಂಗ್ ಎಲ್ಲ ಅಲೋ ಇಲ್ಲ, ಅಲ್ಲಿ ಜಸ್ಟ್ ಸೈಡಲ್ಲಿ ಆಟ ಆಡ್ಬೋದು ಅಷ್ಟೇ. ಸೊ ನೀರೊಳಗಡೆ ಎಲ್ಲ ಯಾರನ್ನೂ ಇಳಿಯೋದಕ್ಕೆ ಬಿಡೋದಿಲ್ಲ. ನಾವು ಕೂಡ ಏನು ಆಟ ಆಡೋದಕ್ಕೆ ಹೋಗಲಿಲ್ಲ. ಸೊ ಅಲ್ಲೆಲ್ಲ ಹೋಗಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಸ್ಟ್ ನೋಡ್ಕೊಂಡು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ ಅಷ್ಟೇ. ನಾವಿಷ್ಟು ಜನ ಹೋಗಿದ್ವಿ. ಸೊ ಅಲ್ಲಿಂದ ನೆಕ್ಸ್ಟ್ ಇವಾಗ ತುರುವೇಕೆರೆ ಹೋಗ್ಬಿಟ್ಟು ಅಲ್ಲಿ ಪ್ಲೇಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಇದಾದಮೇಲೆ ಜಾತ್ರೆಯಲ್ಲಿ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಎಲ್ಲ DJನಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಸೊ ಅದೆಲ್ಲ ಕೂಡ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಗಣಪತಿ ಜಾತ್ರೆಯಲ್ಲಿ ಡ್ಯಾನ್ಸ್ ಮಾಡಿದ್ದು DJನಲ್ಲಿ. ಯಾವಾಗಲೂ ವರ್ಷ ವರ್ಷ ಹೋದಾಗ ಸುಮ್ಮನೆ ಹೋಗಿ ನೋಡ್ಕೊಂಡು ಬರ್ತಿದ್ವಿ, ಡ್ಯಾನ್ಸ್ ಮಾಡಬೇಕು ಅನಿಸ್ತಿತ್ತು, ಬಟ್ ಮಾಡ್ತಾ ಇರಲಿಲ್ಲ. ಈ ವರ್ಷ ಫ್ರೆಂಡ್ಸ್ ಎಲ್ಲ ಬಂದರು ಅಂತ ಹೇಳ್ಬಿಟ್ಟು ಇರಲಿ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಮತ್ತು ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ಒಂದು 4-5 ಸ್ಯಾರಿನ ತೊಗೊಬೇಕಾಗಿತ್ತು. ಹಾಗಾಗಿ ತೊಗೊಂಡು ಬಂದಮೇಲೆ ಮನೆಗೆ ಬಂದಮೇಲೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಶಾಪಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಸೊ ಇದು ಒಂದು ಸ್ಯಾರಿ, ಇದು ಬಂದು ಫ್ಯಾನ್ಸಿ ಸ್ಯಾರಿ, ಈ ಥರ ಪರ್ಲ್ಸ್ ಇದೆ ಬಾರ್ಡರಲ್ಲಿ, ಸಿಂಪಲ್ ಆಗಿದೆ, ಚೆನ್ನಾಗಿದೆ. ನೈಟ್ ರಿಸೆಪ್ಷನ್ಗೆ ಆ ಥರ ಎಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಇದು ಬಂದು ಬ್ಲೌಸ್ ಪೀಸು. ಬ್ಲೌಸ್ ಮೆಟೀರಿಯಲ್ನೇನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನೋಡಬೇಕು, ಇದಕ್ಕೆ ಮ್ಯಾಚ್ ಮಾಡಿ ಬೇರೆ ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೆಕ್ಸ್ಟ್ ಈ ಸ್ಯಾರಿ ಬಂದು ಕಾಟನ್ ಸ್ಯಾರಿ, ಪರ್ಪಲ್ ಕಲರಲ್ಲಿದೆ. ಸೊ ಇದು ಬಂದು ಗಣೇಶ ಅವ್ರದ್ದು ಹೋಟೆಲ್ ಪೂಜೆಗೆ ಲಕ್ಷ್ಮಿಗೆ ಹಾಕಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ತೊಗೊಂಡಿದ್ದು. ನೋಡಿದ ತಕ್ಷಣ ಇಷ್ಟ ಆಯಿತು, ಕಾಟನ್ ಸ್ಯಾರಿ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದೊಂದು ತೊಗೊಂಡ್ವಿ. ನನಗಂತೂ ಕಾಟನ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ 3-4 ಕಾಟನ್ ಸ್ಯಾರೀಸೇ ತೊಗೊಂಡಿದ್ದೀನಿ ಇವಾಗ. ಸೊ ನೆಕ್ಸ್ಟ್ ಬಂದು ಇದು ಕೂಡ ಕಾಟನ್ ಸ್ಯಾರಿನೇ, ಮಲ್ಟಿ ಕಲರಲ್ಲಿದೆ. ಇದು ಅಷ್ಟೇ ನೋಡಿದ ತಕ್ಷಣ ಇಷ್ಟ ಆಯಿತು. ನನ್ನ ಹತ್ರ ಆಲ್ಮೋಸ್ಟ್ ಸಿಂಪಲ್ ಸ್ಯಾರೀಸ್ ಯಾವುದೂ ಇರಲಿಲ್ಲ, ಬೇಕಾಗಿತ್ತು ನನಗೆ ಈ ಥರ ಸಿಂಪಲ್ ಕಾಟನ್ ಸ್ಯಾರೀಸು. ಹಾಗಾಗಿ ಮತ್ತು ಇದು ಕೂಡ ಇದು ಒಂಥರ ಸಿಂಥೆಟಿಕ್ ಟೈಪ್ ಮೆಟೀರಿಯಲ್ ಬರುತ್ತೆ, ಸಾಫ್ಟಾಗಿದೆ, ಲೈಟ್ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡಿದ್ದು. ಸೊ ಇದಿಷ್ಟು ಸ್ಯಾರೀಸ್ನ ತೊಗೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಇದು ಬಂದು ಅವ್ರದ್ದು ಹೋಟೆಲ್ ಪೂಜೆ ದಿನದ ವ್ಲಾಗು. ಲಕ್ಷ್ಮಿಗೆ ಆರತಿ ಮಾಡ್ತಿರೋದು, ಪೂಜೆ ಮಾಡ್ತಿರೋದು. ಸೊ ಅಲ್ಲಿ ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಲಕ್ಷ್ಮಿಗೆ ಹಾಕಿರೋ ಸ್ಯಾರಿನ ನಾನು ತೋರಿಸ್ದೆ ಅಲ್ವಾ ಆವಾಗಲೇ. ಸೊ ಇದೇ ಸ್ಯಾರಿ ತೊಗೊಂಡಿದ್ದು. ನೆಕ್ಸ್ಟ್ ಬಂದು ಇವಾಗ ಗಣಪತಿ ಜಾತ್ರೆದು ವಿಡಿಯೋ ಇದು. ಧ್ವಜ ಕುಣಿತ, ವೀರಗಾಸೆ ಅದೆಲ್ಲ ಕಟ್ಸಿರ್ತಾರೆ. ಸೊ ಈವ್ನಿಂಗ್ ಒಂದ್ಸಲ ವಿಸಿಟ್ ಕೊಟ್ಟಿದ್ದೆ ಅಪ್ಪ ಅಮ್ಮನ ಜೊತೆ, ಆವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಇದಾದಮೇಲೆ ನಾವೆಲ್ಲ ನೈಟ್ ಹೋಗಿದ್ವಿ ಡಿಜೆಗೆ ಅಂತ ಹೇಳ್ಬಿಟ್ಟು. ನೈಟ್ ಅಂದರೆ 8:30, 8:30 ಆ ಟೈಮಲ್ಲಿ ಹೋಗಿದ್ವಿ ಫ್ರೆಂಡ್ಸ್ ಎಲ್ಲ. ಸೊ ಅದು ಡ್ಯಾನ್ಸ್ ಮಾಡಿದ್ದೆಲ್ಲ ವೀಡಿಯೋನ ಹಾಕ್ತೀನಿ ನಾನು, ನೋಡ್ಬೋದು ನೀವು.
ಎಲ್ಲಿ ಹೋಗ್ತಿದೀವಿ ಇವಾಗ? ಬ್ರೇಕ್ ಡ್ಯಾನ್ಸ್. ಬ್ರೇಕ್ ಡ್ಯಾನ್ಸ್ ಹೋಗ್ತಾ ಇದೀವಿ ಗಾಯ್ಸ್ ಇವಾಗ. ನೋಡಕ್ಕಲ್ಲ, ಆಡಕ್ ಹೋಗ್ತಾ ಇದೀವಿ ಗಾಯ್ಸ್ ಇವಾಗ. ಟಿಕೆಟ್ ತಗೊಂಡಿದೀವಿ. ಭಯ ಆಗ್ತಿದೆ, ಇಲ್ಲಿಂದಾನೆ ಮೀಟರ್ ಆಫ್ ಆಗ್ತಾ ಇದೆ ನೋಡಿದ್ರೆ. ಭಯ ಆಗ್ತಿಲ್ವಾ?
ನಮ್ಗೇನ್ ಭಯ ಇಲ್ಲ, ನಾವು ಆಡ್ತಾ ಇರ್ತೀವಿ.
ಬೇಡ ಸಾಕು, ಭಯ ಆಗುತ್ತೆ.
Charlie.